ಆತ್ಮೀಯ ವೀಕ್ಷಕರೇ, ಇವತ್ತು ಹಾರೂಗೇರಿ ಧ್ವನಿ ವೀಕ್ಷಕರಿಗೆಲ್ಲ ಸ್ವಾಗತಗಳು. ವಿಶೇಷವಾಗಿ ಶೈಕ್ಷಣಿಕ ನಗರ, ವಾಣಿಜ್ಯ ನಗರ ಎಂದೆಲ್ಲ ಪ್ರಸಿದ್ಧಿಯಾಗಿರ್ತಕ್ಕಂತಹ ಹಾರೂಗೇರಿ ಪಟ್ಟಣದಲ್ಲಿ ಹೊಸದಾಗಿ ಪ್ರಾರಂಭವಾಗಿರ್ತಕ್ಕಂತಹ ಭಗವಾನ್ ಪದವಿ ಪೂರ್ವ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ ಇವತ್ತು ಹೊಸದಾಗಿ ಪ್ರಾರಂಭವಾಗ್ತಾ ಇದೆ. ಅದರ ಉದ್ಘಾಟನೆ ಇವತ್ತು ನೆರವೇರ್ತಾ ಇದೆ. ಆ ಉದ್ಘಾಟನೆ ಕಾರ್ಯಕ್ರಮದ ವಿವರವನ್ನು ನೋಡೋಣ.
ಸಂಸ್ಥಾಪಕ ಚೇರ್ಮನ್ನರ ಅವರಿಗೆ ಪೂಜೆ ಜೊತೆಗೆ ಚಂದ್ರಾರ್ಕಕೋಟಿ ಘಟಿತೋಜ್ವಲ ದಿವ್ಯಮೂರ್ತಿ ಶ್ರೀ ಚಂದ್ರಿಕಾ ಕಲಿತ ನಿರ್ಮಲ ಶುಭ್ರವಾಸೆ ಕಾಮಾರ್ಥದೇಚೆ ಕಲಹಂಸ ಸಮಾಧಿರೂಢೆ ವಾಗೀಶ್ವರಿ ಪ್ರತಿದಿನಂ ಮಮ ರಕ್ಷ ದೇವಿ, ವಾಗೀಶ್ವರಿ ಮಮ ದಿನ ಪ್ರತಿದಿನಂ ಮಮ ರಕ್ಷ ದೇವಿ ಎಂದು ಶಾರದಾಂಬೆಗೆ ವಂದಿಸುತ್ತಾ ಮೊದಲಿಗೆ ಶಾಂತಲಾ ಸಂಗೀತ ವಿದ್ಯಾಲಯದ ಮಕ್ಕಳಿಂದ ಪ್ರಾರ್ಥನಾ ಗೀತೆ.
ಪುಟ್ಟ ನಗುವಿನೊಂದಿಗೆ, ಯಾಕಂದ್ರೆ ಆಗ್ತಾನೆ ಬಂದಿರ್ತೀರಿ ನೀವು, ಎಲ್ಲರೊಂದಿಗೂ ಗಗ್ಗಸಿ ದೋಸ್ತಿ ಬೆಳೆದಿರಂಗಿಲ್ಲ. ಪುಟ್ಟ ನಗುವಿನೊಂದಿಗೆ ಜ್ಞಾನವ ಅರಸಿ ಬಂದ ಯಾತ್ರಿಕರು ನೀವು. ಗೆಳೆತನದ ಉಯ್ಯಾಲೆಯಲ್ಲಿ ತೇಲಾಡಿ ಸಾವಿರ ನೆನಪಿನ ಗೋಪುರ ಕಟ್ಟಿಸಿ ತುಸು ಮುನಿಸಿನ ಮೊಗವ ಅರಳಿಸಿ ಮತ್ ಅದೇ ನಿರೀಕ್ಷೆಯೊಂದಿಗೆ ಕಣ್ಣಂಚಿನ ಕಣ್ಣೀರಿನೊಂದಿಗೆ. ಯಾವ ನಿರೀಕ್ಷೆ? ಎಸ್ ಎಲ್ ಸಿ ತೊಂಬತ್ತೈದು ಮಾಡಿದ್ರಿ, ಎಸ್ ಎಲ್ ಸಿ ತೊಂಬತ್ತೆರಡು ಮಾಡಿದ್ರಿ, ಪಿ ಯು ಸಿಯಲ್ಲೂ ಅಷ್ಟೇ ಮಾಡಬೇಕು, ಅದೇ ನಿರೀಕ್ಷೆ ಇಟ್ಕೊಂಡು ಬಂದಿದ್ದೀರಿ. ನಿಮ್ಮ ನಿಮ್ಮೆಲ್ಲ ಆಸೆಗಳು ಪೂರೈಸಲಿ ಅಂತ ಹಾರೈಸ್ತಾ ಇವತ್ತು ಆ, ಈ ದೀಪ ಬೆಳಗ್ತಾ ಇದೆ. ದೀಪಕ ನೋಡಿ, ಆಗಲೇ ಹೇಳಿದೆ, ದೀಪಜ್ಯೋತಿ ಪರಬ್ರಹ್ಮ ದೀಪ ಸರ್ವ ತಮೋಸಹ ದೀಪೇನ ಸಾಧ್ಯತೆ ಸರ್ವಂ ಸಂಧ್ಯಾ ದೀಪ ನಮೋಸ್ತುತೆ. ಈ ದೀಪ ಅಂದ್ರೆ
ವರ್ಷದ ಹೊಸ ವಿದ್ಯಾರ್ಥಿಗಳಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಗೂ ಪಾಲಕ ಬಂಧುಗಳೇ, ನಮ್ಮ ಸರ್ ಕುಶಾಲ್ ಸರ್ ಸಾಕಷ್ಟು ಹೇಳಿದ್ರಿ, ನಮ್ಮ ಕಾಲೇಜ್ ಪರ್ಮಿಷನ್ ಮಾತ್ರ ಹೊಸದೈತಿ, ಆದ್ರೆ ಕಲಿಸೋ ಲೆಕ್ಚರ್ಸ್ ಎಲ್ಲರೂ ಸುಮಾರು ಹದಿನಾಲ್ಕು ವರ್ಷಕ್ಕಿಂತ ಹೆಚ್ಚಿನ ಅನುಭವ ಹೊಂದಿದವರು. ಇದರಿಂದ ಅವರಿಗೆ ಮಕ್ಕಳ ಸಮಸ್ಯೆಗಳು ಗೊತ್ತದಾವ, ಅದಕ್ಕೆ ಯಾವ ರೀತಿ ಮಕ್ಕಳಿಗೆ ಕಲಿಸ್ಬೇಕು ಅನ್ನೋದು ಅವ್ರಿಗೆ ಗೊತ್ತೈತಿ. ಇನ್ನು ಅದೇ ರೀತಿ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡೋದ್ರ ಜೊತೆಗೆ ಒಂದು ಒಳ್ಳೆಯ ಆಹಾರ ಕೊಡುವ ಸಲುವಾಗಿ ಊಟದ ವ್ಯವಸ್ಥೆನೂ ನಾವು ಸ್ವಂತ ಮೇಂಟೈನ್ ಮಾಡಾಕ್ತಿದ್ವು. ಯಾಕೆ ಯಾಕಂದ್ರೆ ಕೆಲವೊಂದು ಉಡುಪಿಯವ್ರ ಕಾಂಟ್ರಾಕ್ಟ್ ಬೇಸ್ ಮೇಲೆ ಮೆಸ್ ಮೇಂಟೈನ್ ಮಾಡಕ್ಕೆ ಕೇಳಿದ್ರು. ಆದ್ರೆ ಅವರಿಗೆ ನಾವು ಆ ಕಾಂಟ್ರಾಕ್ಟ್ ಬೇಸ್ ಮೇಲೆ ಕೊಡ್ದ ನಾವು ಮೇಂಟೈನ್ ಮಾಡಾಕ್ತೇವೆ. ಯಾಕಂದ್ರೆ ಒಬ್ಬ ವಿದ್ಯಾರ್ಥಿಗೆ ಇಂತಿಷ್ಟಂತ ಕಾಂಟ್ರಾಕ್ಟ್ ಕೊಟ್ರೆ ಅವ್ರು ಒಳ್ಳೆ ಕ್ವಾಲಿಟಿ ಕೊಡಂಗಿಲ್ಲ ಮತ್ತು ಮೇಂಟೈನ್ ಮಾಡಂಗಿಲ್ಲ. ಅದೇ ರೀತಿ ಸಫಿಷಿಯೆಂಟಾಗಿ ಊಟ ಕೊಡಂಗಿಲ್ಲ. ಇನ್ನು ಮಕ್ಕಳಲ್ಲಿ ಇರುವ ಪರೀಕ್ಷೆ ಭಯವನ್ನು ಕಡಿಮೆ ಮಾಡೋ ಸಲುವಾಗಿ ಮೇಲಿಂದ ಮೇಲೆ ಪರೀಕ್ಷೆಗಳನ್ನು ಮಾಡ್ತೇವೆ. ಸರ್ ಹೇಳ್ದಂಗೆ ನಾವು ಕ್ವಶನ್ ಪೇಪರಲ್ಲಿ ಸ್ಟಡಿ ಮೆಟೀರಿಯಲ್ಸ್ ಎಲ್ಲ ಬೆಂಗಳೂರು ಅಥವಾ ರಾಜಸ್ಥಾನ ಕೋಟ ಅಂತ ತರಿಸ್ತೇವೆ. ಇದರಿಂದ ಮಕ್ಕಳಿಗೆ ಒಂದು ನ್ಯಾಷನಲ್ ಲೆವೆಲಲ್ಲಿ ಕಾಂಪಿಟೇಷನ್ ಮಾಡಿದಂಗೆ ಆಗ್ತೈತಿ. ಇನ್ನು ಇದರಿಂದ ಒಂದು ಮಕ್ಕಳ ಪ್ರಗತಿ ಬಗ್ಗೆನೂ ಗೊತ್ತಾಗ್ತದೆ. ಇನ್ನು ಹಾಸ್ಟೆಲ್ದಾಗ ಇರುವಂಥ ವಿದ್ಯಾರ್ಥಿಗಳಿಗೆ ಸೆಪ್ರೇಟ್ ಸ್ಟಡಿ ರೂಮ್ಸ್ ಮಾಡಿದ್ದು, ಅವ್ರು ಯಾವ ಬೇಕಾದ ಆ ರೂಮ್ನಾಗ ಹೋಗಿ ಸ್ಟಡಿ ಮಾಡ್ಬೋದು. ಇನ್ನು ಅದೇ ರೀತಿ ಸಿ ಸಿ ಟಿ ಅಬ್ಸರ್ವೇಷನ್.